ನಾವೇನು ಹೇಳಿಲ್ಲ ಎಕ್ಸಾಕ್ಟಾಗಿ ನಮ್ಗೆ ಏನೇನು ಆಗ್ತಿದೆ ಅಂತ, ಅವರೇ ಡೀಟೇಲಾಗಿ ಎಲ್ಲ ಹೇಳಿದ್ರು.
ನಾನೇನು ಅಂದ್ಕೊಂಡಿದ್ದೆ ಅವ್ರು ಏನು ಹೇಳಿದ್ರು ಅದು ನೂರು ನೂರು ಸತ್ಯ ಆಗಿದೆ.
ಇಲ್ಲಿ ನೀವು ಹಣ ಕೊಡಿ ಬಿಡಿ, ನಿಮ್ಮ ಸಮಸ್ಯೆ ಅವ್ರು ಹೇಳ್ತಾರೆ. ಅವರು ಸಮಸ್ಯೆ ಅವರು ಅವರಿಗೆ ಭಕ್ತರು ಮುಖ್ಯ.
ಏನು ಹೊಸ್ದಾಗೇನು ದೊಡ್ಡದೊಂದು ಪವಾಡ ಮಾಡೋದೇ ಅಲ್ಲಿ, ದೊಡ್ಡದೊಂದು ಮ್ಯಾಜಿಕ್ ಮಾಡೋದೇ ಅಲ್ಲಿ ಇಲ್ಲಿ ಏನೂ ಇಲ್ಲ. ಯಾವ ಮ್ಯಾಜಿಕ್ಕು ಪವಾಡಗಳೇನೂ ಇಲ್ಲ.
ಸೊ ಒಂದ್ಸಲಿ ಆದರೆ ಪ್ರಾಬ್ಲಮ್ಸ್ ತುಂಬಾ ಇತ್ತು, ಅದಕ್ಕೆ ಒಂದ್ಸಲಿ ಚೆಕ್ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಜಸ್ಟ್ ಬಂದಿದ್ದು. ಅವ್ರ ಹತ್ರ ಕೇಳಿದ್ವಿ, ಲೈಕ್ ಅಂದರೆ ಅಂದರೆ ನಾವು ಡೀಟೇಲ್ ಏನು ಫಸ್ಟ್ ಹೇಳಿಲ್ಲ, ಬಟ್ ಅವರೇ ಎಕ್ಸಾಕ್ಟಾಗಿ ಹೇಳಿದ್ರು ಲೈಕ್ ಏನೇನು ನಡೀತಾ ಇದೆ ಟೈಮಲ್ಲಿ ಅಂತ. ಸೊ ಹೇಳಿದ್ದಾರೆ, ಪಾಸಿಟಿವೇ ಹೇಳಿದ್ದಾರೆ, ಏನೂ ಪ್ರಾಬ್ಲಮ್ ಆಗಲ್ಲ, ಜಸ್ಟ್ ತಾಳ್ಮೆಯಿಂದ ಇರ್ರಿ ಅಂತ. ಸೊ ನಂಬಿಕೆ ಅಂತೂ ಇದೆ, ಹಾಂ ಹಾಂ ಹಂಡ್ರೆಡ್ ಪರ್ಸೆಂಟ್ ಇದೆ. ಸೊ ಈಗ ಕೇಳಿದ್ದು ಅದೇ, ನಾವೇನು ಹೇಳಿಲ್ಲ ಎಕ್ಸಾಕ್ಟಾಗಿ ನಮ್ಗೆ ಏನೇನು ಆಗ್ತಿದೆ ಅಂತ, ಅವರೇ ಡೀಟೇಲಾಗಿ ಎಲ್ಲ ಹೇಳಿದ್ರು ಏನು ನಡೀತದೆ ಅಂತ.
ನಾನೇನು ಅಂದ್ಕೊಂಡಿದ್ದೆ ಅವ್ರು ಏನು ಹೇಳಿದ್ರು ಅದು ನೂರು ನೂರು ಸತ್ಯ ಆಗಿದೆ. ಅದರ ಅದಕ್ಕೆ ಪರಿಹಾರನೂ ಅವ್ರು ಹೇಳಿದ್ದಾರೆ. ಆ ಪರಿಹಾರದ ಥರ ನಡ್ಕೊಂಡಿನಿ. ಬಟ್ ನಾನು ಇದು ಬರ್ತಾ ಇರೋದು ಮೂರನೇ ಸರಿ. ಎರಡು ಸತಿ ನಾನು ಬಂದು ಹಂಗೆ ಸುಮ್ಮನೆ ತಾಯಿ ದರ್ಶನ ಮಾಡ್ಕೊಂಡು ಹೋಗಿದ್ದೆ, ಬಸವಪ್ಪನ ದರ್ಶನ ಮಾಡ್ಕೋಗಿದ್ದೆ, ಒಳ್ಳೇದಾಗಿದೆ. ಇದೊಂದು ಯಾರೋ ಹೇಳಿದ್ರು, ಮೂರನೇ ವ್ಯಕ್ತಿ ಹೇಳಿದ್ರು, ಹಾಗಾಗಿ ಬಂದೆ. ಇದು ಸಕ್ಸಸ್ ಆಗುತ್ತೆ ಅನ್ನೋ ನನ್ನ ನಂಬಿಕೆ ಹಂಡ್ರೆಡ್ ಪರ್ಸೆಂಟ್ ಭರವಸೆ ಇದೆ ನನಗೆ ಇದ್ರ ಮೇಲೆ. ಖಂಡಿತವಾಗ್ಲೂ ಅದ್ರ ಮೇಲೆ ನನಗೆ ತುಂಬ ನಂಬಿಕೆ ಇದೆ. ಯಾಕಂದರೆ ನಾನು ತುಂಬ ಜಾಸ್ತಿ ದೇವ್ರು ನಂಬ್ತೀನಿ. ಅದರಲ್ಲಿ ಚಾಮುಂಡೇಶ್ವರಿ ತಾಯಿ, ಅಮ್ಮನವ್ರ ದೇವ್ರುಗಳನ್ನ ನಂಬೋದು ನಾನು ತುಂಬ ಜಾಸ್ತಿ. ಸೊ ಹಾಗಾಗಿ ತುಂಬ ನಂಬ್ತೀನಿ ನಾನು ಅದನ್ನ. ಇನ್ನೊಂದು ವರ್ಷದೊಳಗೆ ನನಗೆ ಏನೇನು ಪರಿಹಾರ ಬೇಕೆಲ್ಲ ಆಗುತ್ತೆ ಅಂತ ಹೇಳವ್ರೆ. ಆ ತಾಯಿ ನಡ್ಸ್ಕೊಡ್ತಾಳೆ ಅನ್ನೋ ನಂಬಿಕೆ ಹಂಡ್ರೆಡ್ ಪರ್ಸೆಂಟ್ ನನಗಿದೆ.
ಪ್ರಶ್ನಾವಳಿ ಅಂತ ಬಂದು ಕೂತ್ಕೊಂಡಾಗ ಅವರು ಸಮಸ್ಯೆ ಹೇಳಿದರು. ನಾ ಹೇಳೋಕ್ಕಿಂತ ಮುಂಚೆನೇ ಅವರೇ ಹೇಳಿದರು. ಮತ್ತು ಪರಿಹಾರನೂ ಸಹ ಅವರೇ ಸೂಚನೆ ಮಾಡಿದ್ರು. ಅವ್ರು ಹೇಳಿದ ಪರಿಹಾರ ಮಾಡು, ಒಂದು ಹದಿನೈದರಿಂದ ಇಪ್ಪತ್ತು ದಿವಸದಲ್ಲಿ ಮತ್ತೆ ಕ್ಷೇತ್ರಕ್ಕೆ ಬಂದು ಭೇಟಿ ಆಗ್ತೀಯ ಅಂತ ಹೇಳಿದ್ದಾರೆ. ಇಲ್ಲಿ ಕ್ಷೇತ್ರದಲ್ಲೆಲ್ಲ ಜನ ಬರೋದು ಎಲ್ಲ ನೋಡ್ತಾಯಿದ್ರೆ ಒಂದು ಪಾಸಿಟಿವ್ ಎನರ್ಜಿ ತುಂಬಿ ಕಾಣ್ತಾ ಇದೆ. ಆ ತಾಯಿ ಮತ್ತು ಗುರುಗಳ ಎರಡು ಆಶೀರ್ವಾದ ನಮ್ಮ ಕುಟುಂಬದ ಮೇಲೆ ಇರಲಿ ಅಂತೇಳಿ ಆ ತಾಯಿ ಪಾದದಲ್ಲಿ ಕೇಳ್ತಾಯಿದ್ವಿ. ಆಮೇಲೆ ಇನ್ನೊಂದು ಮುಖ್ಯ ವಿಚಾರ ಅಂದರೆ, ಇಲ್ಲಿ ತುಂಬ ಅಚ್ಚುಕಟ್ಟಾಗಿ ಅನ್ನದಾಸೋಹ ನಡೆಯುತ್ತೆ. ಇಲ್ಲಿ ನಾವು ಸುಮಾರು ಕ್ಷೇತ್ರದಲ್ಲಿ ಹೋಗಿದ್ದೀವಿ, ಬಟ್ ಏಳು ಗಂಟೆಗೆ ಇಷ್ಟು ಬ್ರೇಕ್ಫಾಸ್ಟ್ ಆಗಲಿ, ತಿಂಡಿ ಆಗಲಿ, ಊಟ ಆಗಲಿ, ವಸತಿ ಆಗಲಿ, ಭಾಳ ಕಮ್ಯುನಿಟಿ ಭಾಳ ಚೆನ್ನಾಗಿದೆ. ಈ ಕ್ಷೇತ್ರಕ್ಕೆ ಬಂದು ನನಗೆ ತುಂಬ ಖುಷಿ ಆಯಿತು. ನೆಕ್ಸ್ಟ್ ಇನ್ನೂ ಯಾರಾದರೂ ಬರೋರ್ಗಾದ್ರೂ ಈ ಕ್ಷೇತ್ರನ ನಾನು ಸೂಚಿಸ್ತೀನಿ.
ಇಲ್ಲಿ ಅಂದರೆ ಬಡವರು ಶ್ರೀಮಂತರು ಎಲ್ಲ ಒಂದೇನಾ ಸರ್? ಅಲ್ಲಿ ಏನು ಅಪಾಯಿಂಟ್ಮೆಂಟ್ ತಗೊಂಡಿದ್ರೆ, ಟೋಕನ್ ತಗೊಂಡಿದ್ರೆ?
ಇಲ್ಲ ಗುರುಗಳೇ, ಇಲ್ಲ ಇಲ್ಲ ಕೆಲವು ಕಡೆಲ್ಲ ಮುನ್ನೂರು ನಾನ್ನೂರು ರೂಪಾಯಿ ಎಲ್ಲ ಕನ್ಸಲ್ಟೇಷನ್ ತೊಗೊಳ್ತಾರೆ. ನಾನು ಬೇರೆ ಕಡೆಲ್ಲ ಕೇಳಿದ್ದೀನಿ, ಮಾಡಿದ್ದೀನಿ. ಇಲ್ಲಿ ನೀವು ಹಣ ಕೊಡಿ ಬಿಡಿ, ನಿಮ್ಮ ಸಮಸ್ಯೆ ಅವ್ರು ಹೇಳ್ತಾರೆ. ಅವರು ಸಮಸ್ಯೆ ಅವರು ಅವರಿಗೆ ಭಕ್ತರು ಮುಖ್ಯ, ಹಣ ಡಿಮ್ಯಾಂಡ್ಸ್ ಎಲ್ಲ. ಇಷ್ಟೆಲ್ಲ ಕರೆಕ್ಟಲ್ಲಿ ಇಷ್ಟೆಲ್ಲ ಕ್ಷೇತ್ರದಲ್ಲಿ ಕೆಲಸ ಆಗ್ತಿದೆ ಅಂದರೆ ಇವರು ಡಿಮ್ಯಾಂಡ್ಸ್ ಮಾಡ್ಬೋದಾಗಿತ್ತು, ಡಿಮ್ಯಾಂಡ್ಸಲ್ಲಿಲ್ಲ. ಬಟ್ ಎಲ್ಲ ಭಕ್ತರಿಗೂ ಒಂದೇ ತೂಕದಲ್ಲಿ ನೋಡ್ತಾ ಇದ್ದಾರೆ. ಆ ತಾಯಿ ಮತ್ತು ಗುರುಗಳ ಆಶೀರ್ವಾದ ಎಲ್ಲ ಸಾರ್ವಜನಿಕರು ಬಂದ ಭಕ್ತರ ಮೇಲೆ ಆ ತಾಯಿ ಅನುಕರಣ ಕೃಪಾ ಕಟಾಕ್ಷ ಮಾಡಲಿ ಅಂತ ನಾನು ದೇವರಲ್ಲಿ ಬೇಡ್ತೀನಿ.
ಮತ್ತು ಇನ್ನೊಂದು, ನಿಮ್ಮ ತಾಯಿಯವ್ರು ಬರೀ ಹೆಸರು ಕೇಳಿದ್ರು ಸರ್, ಹೆಸರು ಹೇಳಿದರು.
ಹೌದು,
ಹೆಸರು ಕೇಳಿದ್ರಲ್ಲಿ ಅವರು ಈ ಥರ ನಾವು ಈ ಸಮ ಆರೋಗ್ಯದ ಸಮಸ್ಯೆ ಅವರೇ ಹೇಳಿದ್ರು ಸರ್.
ಅವ್ರು ಹೇಳಿದರು ಅವ್ರು ಹೇಳಿದ್ರು ಅವರೇ ಏನೋ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಮನೆ ಸಮಸ್ಯೆ, ಸ್ವಲ್ಪ ಎಲ್ಲ ಸಮಸ್ಯೆ ಎಲ್ಲ ಹೇಳಿದರು. ಸೊ ಅದಕ್ಕೆ ಅದಕ್ಕೆ ನಮ್ಮ ಮನೆ ಪ್ರಾಬ್ಲಮ್ಮು ಮತ್ತು ಅವ್ರು ಹೇಳಿದ್ದಕ್ಕೆ ಎರಡೂ ಮ್ಯಾಚ್ ಆಯಿತು. ಸೊ ಹಂಗಾಗಿ ಅವರು ಒಂದು ಹದಿನೆಂಟರಿಂದ ಇಪ್ಪತ್ತು ದಿವಸ ಬಿಟ್ಟು ಬರೋಕ್ಕೆ ಹೇಳಿದ್ರು. ನಮ್ಮ ತಾಯಿಗೂ ತುಂಬ ಹುಷಾರಿರಲಿಲ್ಲ, ಹಂಗಾಗಿ ಕ್ಷೇತ್ರಕ್ಕೆ ಬಂದಿದ್ದು ನಾನು.
ಕ್ಷೇತ್ರದಲ್ಲಿ ಒಂದು ವಿಶೇಷವಾಗಿ ನಡೆಯುವಂಥದ್ದು ಭಕ್ತರ ಒಂದು ಸಮಸ್ಯೆಗಳು ಬಂದಂಥ ಕ್ಷೇತ್ರಕ್ಕೆ ಬಂದಂಥ ಸಂದರ್ಭದಲ್ಲಿ ಹಿಂದಿಂದ ಬಂದಿರುವಂಥ ಒಂದು ಪದ್ಧತಿ ಅಂದರೆ ಅವ್ರ ಸಮಸ್ಯೆಗಳ ಆಲಿಸುವಂಥದ್ದು. ಅವ್ರು ಬಂದಂಥ ಒಂದು ಸಂದರ್ಭದಲ್ಲಿ ಅವ್ರ ಸಮಸ್ಯೆಗಳಿಗೆ ಪರಿಹಾರ ಸೂಚನೆ ಕೊಡುವಂಥದ್ದು ಕ್ಷೇತ್ರದ ಒಂದು ಅಡಿಕೆ. ಇಲ್ಲಿ ಯಾವ ರೀತಿ ಸಮಸ್ಯೆ ಸಮಸ್ಯೆಗಳ ಸೂಚನೆ ಕೊಡೋದೇನಪ್ಪ ಅಂತಂದರೆ, ನಾವು ನೋಡ್ಬೋದು, ಇದೊಂದು ತಾಳೆಗರಿ. ಇದು ಎಷ್ಟು ವರ್ಷಗಳ ತಾಳೆಗರಿ ಅನ್ನೋದು ಗೊತ್ತಿಲ್ಲ. ನೋಡಿದ್ರೆ ಇಷ್ಟು ಪುಟ್ಟದಾಗಿರುವಂಥ ಒಂದು ತಾಳೆಗರಿ. ಇದರಲ್ಲಿ ಎಲ್ಲರ ಒಂದು ಜೀವನದ ಆಗು ಹೋಗುಗಳನ್ನು ನೋಡ್ಬೋದು ಅನ್ನೋ ಒಂದು ತಾಳೆಗರಿ. ಈ ತಾಳೆಗರಿ ನಾನು ಬರ್ದಿರೋದಲ್ಲ, ನೀವುಗಳು ಬರ್ದಿರೋದಲ್ಲ, ಯಾರೂ ಬರ್ದಿರಲ್ಲ. ಯಾರು ತಲತಲಾಂತರಗಳ ಹಿಂದೆ ಎಷ್ಟು ಶತಮಾನಗಳಲ್ಲೋ ವರ್ಷಗಳ ಹಿಂದೆಗಳ ನೂರಾರು ವರ್ಷಗಳ ಹಿಂದೆ ಬರ್ದಿರುವಂಥ ತಾಳೆಗರಿ ಇದು. ಈ ತಾಳೆಗರಿಯ ಹಿಡಿದು ಬಂದಂಥ ಭಕ್ತರಿಗೆ ಅವ್ರು ಬಂದಿರೋಂಥ ಸಮಯ ನೋಡಿ ಆ ಸಮಯಕ್ಕೆ ಅನುಗುಣವಾಗಿ ಈ ತಾಳೆಗರಿ ತೆಗೆಯುವಂಥದ್ದು. ಈ ತಾಳೆಗರಿ ತೆಗೆದಾಗಾದ್ರೆ ಅವ್ರಿಗೂ ಇದಕ್ಕೂ ಏನಾಗ್ತದೆ, ಅವ್ರು ಬರ್ತಾರೆ, ಕೂರ್ತಾರೆ ಮುಂದೆ. ಅವ್ರು ಕುಂತಂಥ ಸಂದರ್ಭದಲ್ಲಿ ತಾಳೆಗರಿ ಹಿಂಗೆ ತೆಗಿತೀವಿ, ತೆಗೆದ್ಬಿಟ್ಟು ನೋಡ್ಬಿಟ್ಟು ಏನು ನಡೀತಾ ಇದ್ದದು, ಏನಾಗಿರ್ಬೋದು, ಏನು ಸಮಸ್ಯೆಗಳಲ್ಲಿ ನಡೆದಿರುವಂಥ ಒಂದು ಸಂದರ್ಭ ಆಗ್ಬೋದು. ಅದ ಈ ತಾಳೆಗರಿಗೂ ಇದಕ್ಕೂ ಅನುಗುಣವಾಗಿ ಅವ್ರು ಬಂದಿರೋ ಸಮಯಕ್ಕೂ ಮತ್ತು ತಾಳೆಗರಿ ಅನುಗುಣವಾಗಿ ಇರೋದನ್ನ ನಾವು ಹೇಳಲಿಕ್ಕೆ ಸಾಧ್ಯ. ಏನು ಹೊಸ್ದಾಗೇನು ದೊಡ್ಡದೊಂದು ಪವಾಡ ಮಾಡೋದೇ ಅಲ್ಲಿ, ದೊಡ್ಡದೊಂದು ಮ್ಯಾಜಿಕ್ ಮಾಡೋದೇ ಅಲ್ಲಿ ಇಲ್ಲೇನೂ ಇಲ್ಲ. ಯಾವ ಮ್ಯಾಜಿಕ್ಕು ಪವಾಡಗಳೇನೂ ಇಲ್ಲ. ತಾಳೆಗರಿ ಅದೇ, ತಾಳೆಗರಿಯಲ್ಲಿ ನೋಡ್ತೀವಿ, ಹಿಂಗೈತೆಪ್ಪ, ಈ ಥರ ಕಷ್ಟ ಐತೆ, ಈ ಥರ ಸಮಸ್ಯೆಗೆ ನೀನು ಪರಿಹಾರ ಮಾಡ್ಕೊಳಪ್ಪ ಅಂತ ಹೇಳುವಂಥದ್ದು. ಮತ್ತೆ ಸಮಸ್ಯೆಗೆ ಪರಿಹಾರ ಮಾಡ್ಬೇಕಾದ್ರೆ ಇಲ್ಲೇನಪ್ಪ ಅಂದರೆ ಒಂದು ಪದ್ಧತಿ ಅಂತಂದರೆ, ಯಾವುದೇ ಒಬ್ಬ ಭಕ್ತರು ಬಂದ್ರು ಇಲ್ಲಿ ಕಾಣಿಕೆಯಾಗಿ ಕೊಡುವಂಥದ್ದು. ಭಕ್ತರುಗಳು ಕೇಳಬೇಕಾದ್ರೆ ನಮ್ಗೆ ಕೇಳ್ತಾರೆ ಏನಂತ, ಎಷ್ಟು ಕಟ್ಟಬೇಕು, ಏನು ಮಾಡಬೇಕು, ಏನು ಎಷ್ಟು ಮಾಡಬೇಕು ಅಂತಾರೆ. ಇಲ್ಲಿ ಏನೂ ಇಲ್ಲ, ಕಾಣಿಕೆ ರೂಪದಲ್ಲಿ ಕೊಡ್ಬೋದು. ಯಾವುದೇ ದರಗಳ ನಿಗದಿ ಇಲ್ಲ ಇಲ್ಲಿ, ದರಗಳ ಒಂದು ಫಿಕ್ಸ್ ಮಾಡಿಸಿರುವಂಥ ಸಂದರ್ಭ ಇಲ್ಲ. ಕಾಣಿಕೆ ರೂಪದಲ್ಲಿ ಬರ್ತಾರೆ ಭಕ್ತರುಗಳು. ಯಾಕೆಂದ್ರೆ ಯಾಕಪ್ಪ ಅಂತಂದ್ರೆ ಇದು ನನಗೆ ಬಂದಿರೋ ಒಂದು ವಿದ್ಯೆ ಇದು. ಈ ವಿದ್ಯೆನ ಯಾವುದೋ ನಿಮ್ಮೆಲ್ಲರನ್ನೂ ಸೇವೆ ಮಾಡೋಕ್ಕೆ ನನಗೆ ಒಂದು ಪುಣ್ಯ ಬಂದಿರುವಂಥದ್ದು, ಪುಣ್ಯ ಇರುವಂಥದ್ದು, ನಿಮ್ಮೆಲ್ಲರೂ ಸೇವೆ ಮಾಡೋಕ್ಕೆ ಸೇವಾಕರ್ತನಾಗಿರುವಂಥದ್ದು ನಾನು. ಈ ವಿದ್ಯೆನ ಕಲ್ತಿರ್ಬೇಕಾದ್ರೆ ಮಾರಾಟಕ್ಕೆ ಮಾರೋ ವಸ್ತು ಅಲ್ಲ ಇದು.
ನನ್ನಿಂದ ಎಲ್ರಿಗೂ ಏನು ಒಳ್ಳೇದು ಮಾಡ್ತೀನಿ ಅಂತ ನಾನು ಹೇಳೋಕ್ಕಾಗಲ್ಲ. ನಾನೇನು ದೊಡ್ಡ ಮೇಧಾವಿ ಅಲ್ಲ, ದೊಡ್ಡ ಬ್ರಹ್ಮ ಅಲ್ಲ, ದೊಡ್ಡ ದೇವರಲ್ಲ. ನಾನೊಬ್ಬ ಮನುಷ್ಯ, ನಿಮ್ಮಲ್ಲೊಬ್ಬ ಸಾಮಾನ್ಯ ಒಬ್ಬ ಮನುಷ್ಯ. ಏನೋ ಗೊತ್ತಿರೋಂಥ ಅಲ್ಪ ವಿದ್ಯೆನ ನಾನು ನಿಮಗೆ ತಿಳಿಸಿ ನಿಮ್ಮ ಇರುವಂಥ ಸಮಸ್ಯೆಗೆ ಒಂದು ಪರಿಹಾರ ಸೂಚನೆ ಮಾಡ್ಬೋದು. ಸೂಚನೆ ಮಾಡಿದ ತಕ್ಷಣ ನನಗೆಲ್ಲ ಆಗೋಯ್ತು ಆಗೋಯ್ತಾದೆ ಅಂದ್ಕೊಳ್ಳೋದಿಲ್ಲ. ನನಗೆ ಈ ತಾಳೆಗರಿ ಏನು ಸೂಚನೆ ಕೊಡ್ತದೋ ಆ ಸೂಚನೆ ಕೊಟ್ಟಂಥ ಸಂದರ್ಭದಲ್ಲಿ ನಾನು ನಿಮ್ಮ ಸಮಸ್ಯೆಗೆ ಪರಿಹಾರ ಹೇಳ್ತೀವಿ. ಆ ಸಮಸ್ಯೆಗೆ ಪರಿಹಾರ ಹೇಳಿದಾಗ ಆ ಸಮಸ್ಯೆಯಲ್ಲಿ ಏನು ನಡ್ಕೋತದೋ ಆ ರೀತಿ ನಡ್ಕೋದ್ರೆ ಆ ನಂಬಿಕೆ ಇರ್ತಲ್ಲ, ಮೊದಲು ಮುಖ್ಯವಾಗಿರೋದು ನಂಬಿಕೆ. ಆ ನಂಬಿಕೆ ನಿಮ್ಮಲ್ಲಿ ಏನಿರ್ತದೋ ಆ ನಂಬಿಕೆಯಿಂದ ಕೂತಿ ನೀವು ಏನು ಕೇಳಬೇಕು ಅಂತ ಬಂದಿರ್ತೀರೋ ಆ ತಾಳೆಗರಿಲಿ ಬಂದದ್ದು ನಾವು ನಿಮ್ಮ ಹತ್ರ ಹೇಳ್ತೀವೋ, ನೀವೇನು ನಮ್ಗೆ ಹೇಳ್ಕೊಟ್ಟಿರಲ್ಲ, ನಾವು ಹೇಳ್ತೀವಿ ಈ ಥರ ಈ ಥರ ಸಮಸ್ಯೆ ಐತೆ, ಇಲ್ಲ ನಿಮ್ಗೆ ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಇಲ್ಲ ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಮತ್ತೊಂದು ಮಗದೊಂದು ಸಮಸ್ಯೆಗಳೇನಾರೋ ಇರ್ಬೋದು, ಏನೋ ಒಂದು ಸಮಸ್ಯೆಗಳಿರ್ಬೋದು. ಅದು ಬಂದಾಗ ಅದರಿಂದ ನಿಮಗೆ ಪರಿಹಾರಕ್ಕೆ ಸೂಚನೆ ಕೊಡ್ತೀವಿ. ಆ ಸೂಚನೆ ಕೊಟ್ಟಾಗ ಸೂಚನೆ ತಕ್ಕಂತೆ ನೀವು ಮಾಡ್ಕೊಂಡ್ರೆ ದೇವಿಯ ಒಂದು ಆಶೀರ್ವಾದ, ಬಸವಪ್ಪನವರ ಒಂದು ಆಶೀರ್ವಾದದಿಂದ ಲಭಿಸಿದಾಗ ಖಂಡಿತ ನಿಮ್ಗೆ ಆ ಸಮಸ್ಯೆಗೆ ಪರಿಹಾರ ಸಿಗ್ತದೆ.